ಭಾರತದ ಸಂವಿಧಾನದ ವಿಧಿ 105, ಆರ್ಟಿಕಲ್ 105, ಸಂಸತ್ತು ಮತ್ತು ಅದರ ಸದಸ್ಯರ ವಿಶೇಷಾಧಿಕಾರಗಳು, ಪ್ರಿವಿಲೆಜಸ್, ಶಕ್ತಿಗಳು ಮತ್ತು ವಿನಾಯಿತಿಗಳ ಬಗ್ಗೆ ವಿವರಿಸುತ್ತದೆ. ಸಂಸದರು ಯಾವುದೇ ಭಯ ಅಥವಾ ಬಾಹ್ಯ ಒತ್ತಡವಿಲ್ಲದೆ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸಲು ಈ ವಿಧಿ ರಕ್ಷಣೆ ನೀಡುತ್ತದೆ. ಇದರ ಸಂಪೂರ್ಣ ವಿವರಣೆ ಇಲ್ಲಿದೆ. ವಿಧಿ 105ರ ಪ್ರಮುಖ ಅಂಶಗಳು. ಈ ವಿಧಿಯು ಪ್ರಮುಖವಾಗಿ ನಾಲ್ಕು ಭಾಗಗಳನ್ನು ಒಳಗೊಂಡಿದೆ. 1. ವಾಕ್ ಸ್ವಾತಂತ್ರ್ಯ, ಫ್ರೀಡಮ್ ಆಫ್ ಸ್ಪೀಚ್. ಸಂಸತ್ತಿನ ಒಳಗಡೆ ಪ್ರತಿಯೊಬ್ಬ ಸದಸ್ಯನಿಗೂ ಮುಕ್ತವಾಗಿ ಮಾತನಾಡುವ ಹಕ್ಕಿದೆ. ಸಂವಿಧಾನದ ನಿಬಂಧನೆಗಳು ಮತ್ತು ಸಂಸತ್ತಿನ ನಿಯಮಗಳಿಗೆ ಒಳಪಟ್ಟು ಸದಸ್ಯರು ಸದನದಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಬಹುದು. 2. ಕಾನೂನು ಕ್ರಮದಿಂದ ರಕ್ಷಣೆ. ಸಂಸತ್ತಿನ ಸದಸ್ಯರು ಸದನದಲ್ಲಿ ಅಥವಾ ಯಾವುದೇ ಸಮಿತಿಯಲ್ಲಿ ಹೇಳಿದ ಮಾತುಗಳು ಅಥವಾ ನೀಡಿದ ಮತಕ್ಕೆ, ವೋಟ್ ಸಂಬಂಧಿಸಿದಂತೆ ಯಾವುದೇ ನ್ಯಾಯಾಲಯದಲ್ಲಿ ಅವರ ವಿರುದ್ಧ ಮೊಕದ್ದಮೆ ಹೂಡುವಂತಿಲ್ಲ. ಇದು ಸಂಸದರಿಗೆ ಸಿಗುವ ಅತ್ಯಂತ ದೊಡ್ಡ ಸಾಂವಿಧಾನಿಕ ರಕ್ಷಣೆಯಾಗಿದೆ. 3. ವರದಿಗಳ ಪ್ರಕಟಣೆಗೆ ರಕ್ಷಣೆ. ಸಂಸತ್ತಿನ ಅಧಿಕಾರದ ಅಡಿಯಲ್ಲಿ ಪ್ರಕಟಿಸಲಾದ ಯಾವುದೇ ವರದಿಗಳು, ಪತ್ರಿಕೆಗಳು, ಮತಗಳು ಅಥವಾ ನಡಾವಳಿಗಳ ಪ್ರಕಟಣೆಗಾಗಿ ಯಾವುದೇ ವ್ಯಕ್ತಿಯ ವಿರುದ್ಧ ನ್ಯಾಯಾಲಯದಲ್ಲಿ ಕ್ರಮ ಕೈಗೊಳ್ಳುವಂತಿಲ್ಲ. 4. ಇತರ ವಿಶೇಷಾಧಿಕಾರಗಳು. ಸಂಸತ್ತಿನ ಇತರ ವಿಶೇಷಾಧಿಕಾರಗಳನ್ನು ಕಾಲಕಾಲಕ್ಕೆ ಸಂಸತ್ತು ಕಾನೂನಿನ ಮೂಲಕ ನಿರ್ಧರಿಸಬಹುದು. ಅಂತಹ ಕಾನೂನು ಇಲ್ಲದ ಸಂದರ್ಭದಲ್ಲಿ ಸಂವಿಧಾನ ಜಾರಿಗೆ ಬಂದಾಗ ಇದ್ದ ಹಕ್ಕುಗಳೇ ಮುಂದುವರಿಯುತ್ತವೆ. ಈ ವಿಶೇಷಾಧಿಕಾರಗಳ ಉದ್ದೇಶವೇನು? ಸ್ವತಂತ್ರ ಚರ್ಚೆ. ಸಂಸದರು ನ್ಯಾಯಾಲಯದ ಭಯವಿಲ್ಲದೆ ಸಾರ್ವಜನಿಕ ಹಿತಾಸಕ್ತಿಯ ವಿಷಯಗಳನ್ನು ಸದನದಲ್ಲಿ ಚರ್ಚಿಸಲು ಸಾಧ್ಯವಾಗುತ್ತದೆ. ಸದನದ ಘನತೆ. ಸಂಸತ್ತು ಒಂದು ಸ್ವತಂತ್ರ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸಲು ಮತ್ತು ಅದರ ಆಂತರಿಕ ವಿಷಯಗಳಲ್ಲಿ ಹೊರಗಿನವರು ಹಸ್ತಕ್ಷೇಪ ಮಾಡದಂತೆ ತಡೆಯಲು ಈ ವಿಧಿ ಸಹಕಾರಿ. ಅಡೆತಡೆಯಿಲ್ಲದ ಕಾರ್ಯ. ಸದನದ ಕಲಾಪಗಳು ಸುಗಮವಾಗಿ ನಡೆಯಲು ಸದಸ್ಯರಿಗೆ ಈ ರಕ್ಷಣೆ ಅತ್ಯಗತ್ಯ. ಕೆಲವು ಮಿತಿಗಳು, ಲಿಮಿಟೇಷನ್ಸ್. ನೆನಪಿಡಿ, ಈ ವಿಶೇಷಾಧಿಕಾರಗಳು ಅಪರಿಮಿತವಲ್ಲ. ಸಂಸದರು ಸದನದ ನಿಯಮಗಳನ್ನು ಪಾಲಿಸಬೇಕು. ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ನ್ಯಾಯಾಧೀಶರ ನಡವಳಿಕೆಯ ಬಗ್ಗೆ ಸದನದಲ್ಲಿ ಚರ್ಚಿಸುವಂತಿಲ್ಲ. ವಿಧಿ 121ರ ಪ್ರಕಾರ ಈ ರಕ್ಷಣೆ ಕೇವಲ ಸಂಸತ್ತಿನ ಒಳಗಿನ ಕಲಾಪಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಸಂಸತ್ತಿನ ಹೊರಗೆ ನೀಡುವ ಹೇಳಿಕೆಗಳಿಗೆ ಸಾಮಾನ್ಯ ಕಾನೂನು ಅನ್ವಯವಾಗುತ್ತದೆ.